ಯಲ್ಲಾಪುರ ಪಟ್ಟಣದ ಅಡಕೆ ಭವನದಲ್ಲಿ ನಾಮಧಾರಿ ಶಿಕ್ಷಕ ವರ್ಗ ಮತ್ತು ನೌಕರರ ಬಳಗದಿಂದ ನಡೆದ ಅಭಿನಂದನಾ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭ ಸೆಪ್ಟೆಂಬರ್ 27ರಂದು ಮಧ್ಯಾಹ್ನ ಸುಮಾರು 12:30ಕ್ಕೆ ಪಟ್ಟಣದ ಅಡಕೆ ಭವನದಲ್ಲಿ ತಾಲೂಕಿನ ನಾಮಧಾರಿ ಶಿಕ್ಷಕ ವರ್ಗ ಮತ್ತು ನೌಕರ ಬಳಗದ ವತಿಯಿಂದ ನಡೆದ ಅಭಿನಂದನಾ ಸಮಾರಂಭ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಾಲಾ ಶಿಕ್ಷಣ ಇಲಾಖೆ ಅಪರ ಆಯುಕ್ತರ ಕಚೇರಿಯ ನಿರ್ದೇಶಕ ಈಶ್ವರ್ ನಾಯ್ಕ್ ಮಾತನಾಡಿ, ವ್ಯಕ್ತಿಯ ಬೆಳವಣಿಗೆಗೆ ಸಮಾಜದ ಆಶ್ರಯ ಅವಶ್ಯಕ. ನಾವು ಮಾನ್ಯತೆಗಾಗಿ ಮಾಡುವ ಕೆಲಸ ಹಾಗೂ ಧನ್ಯತೆಗಾಗಿ ಮಾಡುವ ಕೆಲಸ ಎರಡೂ ಸಹ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಯಾವುದನ್ನು ಆಯ್ಕೆ ಮಾಡುತ್ತೇವೆ ಎಂಬುದು ನಮ್ಮ ವ್ಯಕ್ತಿತ್ವವನ್ನು ಬಿಂಬಿಸುತ್ತದೆ ಎಂದರಲ್ಲದೆ, ನಮ್ಮ ಸಮುದಾಯದ ಸಂಖ್ಯೆ ಬಹಳ ದೊಡ್ಡದಿದ್ದರೂ, ಪ್ರತಿಭೆಗಳು ಇದ್ದರೂ ಅದು ಕೊನೆಯ ಹಂತ ತಲುಪುವಲ್ಲಿ ಕೊರತೆ ಕಾಣುತ್ತಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯು ಸದಾ ಮುಂದಿದ್ದರೂ ಕೂಡ ಪರೀಕ್ಷೆಯಲ್ಲಿ ಆಯ್ಕೆಯಾಗುವುದು ಕೇವಲ ಬೆರಳೆಣಿಕೆಯಷ್ಟು ಇರುತ್ತಾರೆ. ಸರ್ಕಾರಿ ಕೆಲಸಗಳನ್ನು ಪಡೆಯುವತ್ತ ನಮ್ಮ ಜಿಲ್ಲೆಯ ಯುವಜನತೆ ಕಡಿಮೆ ಆಸಕ್ತಿ ತೋರುತ್ತಿರುವುದು ವಿಷಾದನೀಯ ಎಂದರು. ಶಾಲಾ ಶಿಕ್ಷಣ ಇಲಾಖೆಯ ಶಿರಸಿಯ ಉಪನಿರ್ದೇಶಕ ಡಿಆರ್ ನಾಯ್ಕ್ ಮಾತನಾಡಿ, ಉತ್ತಮ ಶಿಕ್ಷಣ ಮಾತ್ರ ಮಕ್ಕಳಿಗೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ಬದುಕುವ ಸಾಮರ್ಥ್ಯ ನೀಡುತ್ತದೆ. ಹಿಂದೆ ಕೇವಲ ಕೆಳದರ್ಜೆಯ ಸ್ಥಾನಗಳಿಗೆ ಸೀಮಿತವಾಗಿದ್ದ ನಮ್ಮ ಸಮಾಜದವರು ಇಂದು ಉನ್ನತ ಸ್ಥಾನದಲ್ಲಿದ್ದಾರೆ ಎಂಬುದು ಸಂತಸದ ಸಂಗತಿಯಾಗಿದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ರೇಖಾ ನಾಯ್ಕ್, ಶಾಸಕರ ಆಪ್ತ ಕಾರ್ಯದರ್ಶಿ ಕಮಲಾಕರ್ ನಾಯ್ಕ್ ಮಾತನಾಡಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ನರ್ಮದಾ ನಾಯ್ಕ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ನಿರ್ದೇಶಕ ಈಶ್ವರ್ ನಾಯ್ಕ್, ಉಪನಿರ್ದೇಶಕ ಡಿಆರ್ ನಾಯ್ಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ರೇಖಾ ನಾಯ್ಕ್ ಹಾಗೂ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ನರ್ಮದಾ ನಾಯ್ಕ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ವೇದಿಕೆಯಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಸೋಮೇಶ್ವರ ನಾಯ್ಕ್, ಸತೀಶ್ ನಾಯ್ಕ್, ರಾಜು ನಾಯ್ಕ್, ಕಲ್ಪನಾ ನಾಯ್ಕ್, ನಾಮಧಾರಿ ಸಂಘದ ಅಧ್ಯಕ್ಷ ನರಸಿಂಹ ನಾಯ್ಕ್, ನಂದೊಳ್ಳಿ ಪಂಚಾಯತದ ಉಪಾಧ್ಯಕ್ಷೆ ನಾಗರತ್ನ ನಾಯ್ಕ್, ಪ್ರಮುಖರಾದ ವಿನಾಯಕ್ ನಾಯ್ಕ್ ಉಪಸ್ಥಿತರಿದ್ದರು. ಯಮುನಾ ನಾಯ್ಕ್ ಪ್ರಾರ್ಥಿಸಿದರು. ಆರ್ಐ ನಾಯ್ಕ್ ಸ್ವಾಗತಿಸಿದರು. ಭಾಸ್ಕರ್ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿದರು. ಚಂದ್ರಹಾಸ್ ನಾಯ್ಕ್ ಮತ್ತು ವಿಜಯ ನಾಯ್ಕ್ ನಿರ್ವಹಿಸಿದರು. ಅಮಿತಾ ನಾಯ್ಕ್ ಗುರುವಂದನೆ ಪ್ರಾರ್ಥಿಸಿದರು. ಸಂತೋಷ್ ನಾಯ್ಕ್ ಪ್ರತಿಭಾ ಪುರಸ್ಕಾರ ನಿರ್ವಹಿಸಿದರು. ಮಾರುತಿ ನಾಯ್ಕ್ ವಂದಿಸಿದರು.
ಸಮಾಜ ಮತ್ತು ವ್ಯಕ್ತಿ ಅವನದೇ ಸಮಾಜ, ಅವನದು ಯಾವ ಸಮಾಜ ಬೇಕಾದ್ರಲ್ಲಿ ಸಮಾಜ ಮತ್ತು ವ್ಯಕ್ತಿ ಒಂದು ನಾಣ್ಯದ ಎರಡು ಮುಖ ಇದ್ದಾಗೆ. ಅವನು ಏನೇ ಬೆಳವಣಿಗೆ ಹೊಂದಿದ್ದೇನೆ, ನಾನು ಎಲ್ಲೇ ಬಂದಿದ್ದೇನೆ, ಎಲ್ಲೇ ನಿಂತಿದ್ದೇನೆ ಅಂತಂದ್ರೆ ಅದಕ್ಕೆ ನನ್ನ ಸಮಾಜದ ಋಣ ಇದೆ. ಆ ಸಮಾಜದ ಋಣವನ್ನು ತೀರಿಸೋದಕ್ಕೆ ನಾವು ಏನು ಪ್ರಯತ್ನ ಮಾಡಬೇಕು ಅದನ್ನು ಮಾಡಬೇಕು. ಯಾಕೆ ಮಾಡಬೇಕು ಅಂತಂದ್ರೆ ಅಲ್ಲಿ ಏನು ನನಗೆ ನಮ್ಮ ಕುಟುಂಬ, ತಂದೆ ತಾಯಿ ಎಷ್ಟು ಮುಖ್ಯನೋ ಹಾಗೆ ಅದರ ನೆರೆಹೊರೆ, ಬಂಧು ಬಳಗ, ಆಪ್ತರು ಅವೆಲ್ಲವೂ ಸಹಿತ ಪ್ರೇರಕ ಆಗ್ತದೆ. ಈ ಸ್ಥಾನಕ್ಕೆ ಬರ್ಬೇಕಂತಂದ್ರೆ ಪ್ರೇರಕ ಆಗ್ತದೆ. ಮತ್ತೆ ಸಮಾಜವನ್ನು ಬಿಟ್ಟು ವ್ಯಕ್ತಿ ಬದುಕ್ತಾನೆ ಅಂತಂದ್ರೆ ಸಾಧ್ಯನೇ ಇಲ್ಲ, ಬದುಕಲಿಕ್ಕೆ ಸಾಧ್ಯ ಇಲ್ಲ ನನ್ನ ದೃಷ್ಟಿಯಲ್ಲಿ. ಅವನು ತುಂಬಾ ನಿರ್ಗತಿಕ, ಬಡವ ಅಂತಂದ್ರು ಅವನು ಎತ್ತಿ ಹಿಡಿಯೋದಕ್ಕೆ ಸಮಾಜ ಬೇಕು. ಅದ್ರ ಜೊತೆಗೆ ಅವನು ದೊಡ್ಡ ಶ್ರೀಮಂತ ಇದ್ರು ಸಹಿತ ಅವ್ನು ನೋಡೋರು ಯಾರು, ಮಾತಾಡ್ಸೋರು ಯಾರು? ಅದಕ್ಕೂ ಸಮಾಜ ಬೇಕಲ್ಲ.
ಟ್ರೆಂಡ್ ಅಂದ್ರೆ ಈಗ ಆಗಿನ ಕಾಲದಲ್ಲಿ ಡಿಗ್ರಿ ಮತ್ತು ಬಿ.ಎಡ್ ಬಹಳ ಇದಿತ್ತು. ಈಗ ಡಾಕ್ಟರ್ ಮತ್ತು ಇಂಜಿನಿಯರಿಂಗ್ ಮಾತ್ರ. ಸೊ ಕಾಂಪಿಟೇಟಿವ್ ಎಕ್ಸಾಮಿಗೆ ಹೆಚ್ಚು ಕಳಿಸುವಂತೆ ಆಗ್ಬೇಕು. ನಮ್ಮ ಪಾಲಕರು ಕೂಡ ಮಕ್ಕಳನ್ನ ಕಾಂಪಿಟೇಟಿವ್ ಎಕ್ಸಾಮಿಗೆ ತಯಾರು ಮಾಡುವಂತ ಒಂದು ರೂಢಿಯನ್ನ ಬೆಳೆಸ್ಕೊಳ್ಬೇಕು. ಅಂದ್ರೆ ಮಾತ್ರ ಅವರಿಗೆ ಹೆಚ್ಚಿನ ಒಂದು ಏನು ಸಿಗ್ತದೆ, ಅವರಿಗೆ ಅವಕಾಶಗಳು ದೊರೆಯಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಹೆಚ್ಚೆಚ್ಚು ಆ ತರ ವಿಚಾರವನ್ನ ಮಾಡ್ಬೇಕು. ಇನ್ನು ನಮ್ಮ ಸಮಾಜ ಬಾಂಧವರು ಇನ್ನೊಂದು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಕೋಚಿಂಗ್ ಕ್ಲಾಸಸ್. ಈ ಕಡೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆಲ್ಲ ಕೋಚಿಂಗ್ ಕ್ಲಾಸಸ್ ಬಹಳಷ್ಟು ಕಡಿಮೆ ಇವೆ. ಸೊ ಈ ಹೆಚ್ಚೆಚ್ಚು ಕೋಚಿಂಗ್ ಕ್ಲಾಸ್ಗಳು ಆದ್ರೆ ಮಕ್ಕಳಿಗೆ ಹೋಗ್ಲಿಕ್ಕೆ ಅವಕಾಶಗಳು ಇರ್ತವೆ. ಅದಕ್ಕೆ ಪಾಲಕರು ಕೂಡ ಸಪೋರ್ಟ್ ಅನ್ನ ಮಾಡಿ ಹೀಗೆ ನಮ್ಮ ಸಮಾಜವನ್ನ ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ.
ಆದ್ರೆ ಸಮಾಜಕ್ಕೆ ನಾವು ಏನನ್ನ ಕೊಟ್ಟಿದ್ದೇವೆ ಅನ್ನೋದಕ್ಕಿಂತ, ಸಮಾಜ ನಮ್ಗೇನ್ ಕೊಟ್ಟಿದೆ ಅನ್ನುವ ಪ್ರಶ್ನೆ ಮಾಡೋದಕ್ಕಿಂತ, ನಾವು ಸಮಾಜಕ್ಕೆ ಏನ್ ಕೊಡ್ಬೇಕು ಅನ್ನೋದನ್ನ ನಾವು ಇವತ್ತು ರೂಪಿಸಬೇಕಾಗಿದೆ. ಆದರೆ ಪ್ರತಿಯೊಬ್ಬ ತಂದೆ ತಾಯಿಯ ಗುರಿ ತನ್ನ ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಬೇಕು, ಚೆನ್ನಾಗಿ ಓದಿಸ್ಬೇಕು, ಒಂದು ಹಂತದಲ್ಲಿ ನೋಡ್ಬೇಕು ಅನ್ನೋದನ್ನ ಇರುತ್ತೆ.